2. ಗಾಂಧಿವಾದಿ ದೊರೆಸ್ವಾಮಿ, ದಣಿವರಿಯದ ಸಕ್ರಿಯ ರಾಜಕಾರಣ. ಡಾ. ನಟರಾಜ್ ಹುಳಿಯಾರ್. ಕನ್ನಡನಾಡಿನ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಎಚ್. ಎಸ್. ದೊರೆಸ್ವಾಮಿಯವರು ಜನನ ಏಪ್ರಿಲ್ 10, 1918, ಅವತ್ತು 99ನೆಯ ವರ್ಷಕ್ಕೆ ಕಾಲಿಟ್ಟಿದ್ದರು. ದೊರೆಸ್ವಾಮಿಯವರನ್ನು ಕಾಣಲು ಬೆಂಗಳೂರಿನ ಜಯನಗರದಲ್ಲಿರುವ ಅವರ ಮನೆಗೆ ಹೋದಾಗ ಮಡ್ಡಿ ಪಕ್ಷದ ಕಾರ್ಯಕರ್ತರು ಅವರ ಹುಟ್ಟುಹಬ್ಬದ ಕೇಕ್ ಕತ್ತರಿಸುತ್ತಿದ್ದರು. ನನಗೂ ಕೊಡಿ ಎಂದು ಅವರಿಂದ ಕೇಕ್ ತೆಗೆದುಕೊಂಡು ತಿನ್ನುತ್ತಿದ್ದ ದೊರೆಸ್ವಾಮಿಯವರನ್ನು ಹಲ್ಲುಗಳು ಹೇಗಿವೆ ಎಂದೆ. ಎಲ್ಲ ಒರಿಜಿನಲ್ ಎಂದು ನಕ್ಕರು. ಬಾಲಕ ದೊರೆಸ್ವಾಮಿ ಬೆಂಗಳೂರು ಬಳಿಯ ಹಾರೋಹಳ್ಳಿಯಲ್ಲಿ ಅಜ್ಜನ ಜೊತೆ ಕಬ್ಬಿನ ಗದ್ದೆಗೆ ಹೋಗಿ ನಿತ್ಯ ಕಬ್ಬು ಜಗಿದು ಗಟ್ಟಿಯಾದ ಹಲ್ಲುಗಳು ಅವರ 99ನೆಯ ವಯಸ್ಸಿನಲ್ಲಿ ಇನ್ನೂ ಉಳಿದಿದ್ದವು. ಹಾಗೆಯೇ ಗಾಂಧಿ ಸ್ಪರ್ಶದಿಂದ ಹುಟ್ಟಿದ ಸಾಮಾಜಿಕ ಬದ್ಧತೆ ಹಾಗೂ ಸರ್ವೋದಯ ನೋಟ, ಹರೆಯದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದರಿಂದ ಬಂದಿದ್ದ ನಿರ್ಭೀತಿ, ಸಮಾಜದ ಬಗೆಗಿನ ನಿರಂತರ ಎಚ್ಚರ, ವಿನೋಬಾ ಭಾವೆಯವರ ಜೊತೆಯಲ್ಲಿ ಪಾಲ್ಗೊಂಡ ಭೂದಾನ ಚಳುವಳಿಯಿಂದ ಹುಟ್ಟಿದ್ದ ಬಡವರಿಗೆ ಭೂಹಂಚಿಕೆಯ ಬಗೆಗಿನ ಕಾಳಜಿ, ಜೀವನದುದ್ದಕ್ಕೂ ಭಾಗಿಯಾದ ಹಲವು ಬಗೆಯ ರಚನಾತ್ಮಕ ಕಾರ್ಯಕ್ರಮಗಳ ಬಗೆಗಿನ ಒಲವು. ಈ ಎಲ್ಲವೂ ದೊರೆಸ್ವಾಮಿಯವರ ಈ ವಯಸ್ಸಿನಲ್ಲೂ ಹಾಗೇ ಇದ್ದವು. ದೊರೆಸ್ವಾಮಿಯವರು ಅಧಿಕಾರ ರಾಜಕಾರಣದತ್ತ ಹೋಗದಿದ್ದರೂ, ಇಂದಿಗೂ ನಾನು ಸಕ್ರಿಯ ರಾಜಕೀಯದಲ್ಲಿದ್ದೇನೆ ಎನ್ನುತ್ತಾರೆ. ಕರ್ನಾಟಕದಲ್ಲಿ ಭೂಗಳ್ಳರು ಕಬಳಿಸಿರುವ ಲಕ್ಷಗಟ್ಟಲೆ ಎಕರೆ ಸರ್ಕಾರಿ ಜಮೀನನ್ನು ಉಳಿಸಲು ಅವರು 2017ನೇ ಇಸವಿಯವರೆಗೂ ಮಾಡಿದ ಹೋರಾಟದವರೆಗೂ ಅವರು ನಡೆಸಿರುವ ಹತ್ತಾರು ಹೋರಾಟಗಳು ಅವರು ಹೇಳುತ್ತಿರುವ ಸಕ್ರಿಯ ರಾಜಕಾರಣ ದ ಅರ್ಥವನ್ನು ಸ್ಪಷ್ಟವಾಗಿ ವಿವರಿಸುತ್ತವೆ. ಸ್ವಾತಂತ್ರ್ಯ ಚಳುವಳಿಯ ಅರ್ಥವನ್ನು ನಿರಂತರವಾಗಿ ವಿಸ್ತರಿಸುತ್ತಿರುವ ದೊರೆಸ್ವಾಮಿಯವರ ಅರ್ಥಪೂರ್ಣ ಸಾಮಾಜಿಕ ಜವಾಬ್ದಾರಿಯ ಬದುಕಿನ ಈ ದೀರ್ಘ ಪಯಣ ಇನ್ನೂ ಹಲವು ತಲೆಮಾರುಗಳಿಗೆ ದಾರಿದೀಪವಾಗಬಲ್ಲದು. ಇವತ್ತಿನ ತತ್ವರಹಿತವಾದ, ದಿಕ್ಕೆಟ್ಟಿರುವ ಹಾಗೂ ಕ್ರೂರವಾಗಿರುವ ಬೇಜವಾಬ್ದಾರಿ ರಾಜಕಾರಣ ಕುರಿತು ಮಾತಾಡುತ್ತಾ ದೊರೆಸ್ವಾಮಿ, ದಬ್ಬಾಳಿಕೆ ಹಾಗೂ ಸರ್ವಾಧಿಕಾರಗಳ ರಾಜಕಾರಣವನ್ನು ಸದಾ ಚುನಾವಣೆಯಲ್ಲಿ ಹಿಮ್ಮೆಟ್ಟಿಸುವುದು ಬಹಳ ಮುಖ್ಯ ಎಂದರು. ದೊರೆಸ್ವಾಮಿಯವರ ಮಾತು ಕೇಳುತ್ತಿದ್ದರೆ, ಸ್ವಾತಂತ್ರ್ಯ ಚಳುವಳಿ ಈ ನಾಡಿಗೆ ಹೇಳಿಕೊಟ್ಟಿರುವ ಒಳ್ಳೆಯ ರಾಜಕಾರಣವೆನ್ನುವುದು ಕೇವಲ ಆದರ್ಶಗಳ ಆರಾಧನೆಯಲ್ಲ, ತಕ್ಷಣದ ಸವಾಲುಗಳಿಗೆ ಸದಾ ಎದುರಾಗುವ ಆರೋಗ್ಯಕರ ಜವಾಬ್ದಾರಿ ಎಂಬ ಸತ್ಯ ನಮಗೆಲ್ಲ ಹೊಳೆಯತೊಡಗುತ್ತದೆ.
ಎಷ್ಟು ಕಾಳಜಿ ಹಾಗೂ ತುರ್ತಿನಿಂದ ರಾಜಕಾರಣ ಮಾಡಬೇಕು ಎಂಬ ಎಚ್ಚರ ಕೂಡ ನಮಗೆ ಮೂಡತೊಡಗುತ್ತದೆ. ಸಾಮಾಜಿಕ ಚಳುವಳಿಗಳನ್ನು ಕಟ್ಟುವವರು ಚುನಾವಣಾ ರಾಜಕಾರಣವನ್ನು ಅತ್ಯಂತ ಗಂಭೀರವಾಗಿ ನೋಡಬೇಕು ಎಂಬುದು ಕೂಡ ಸ್ಪಷ್ಟವಾಗತೊಡಗುತ್ತದೆ. ಇದೆಲ್ಲದರ ನಡುವೆ ತಮ್ಮ ಬದುಕಿನ ಭಾಗವೇ ಆಗಿರುವ ಬರವಣಿಗೆಯನ್ನೂ ಕೈಬಿಡದ ದೊರೆಸ್ವಾಮಿಯವರು ತಮ್ಮ 98ನೆಯ ವಯಸ್ಸಿನಲ್ಲಿ "ಭೂಗಳ್ಳರು ಕಬಳಿಸಿದ ಸರ್ಕಾರಿ ಜಮೀನನ್ನು ಉಳಿಸಿದ ಹೋರಾಟ' ಎಂಬ ಪುಸ್ತಕವನ್ನೂ ಬರೆದಿದ್ದಾರೆ. ಇವತ್ತಿಗೂ ಯಾರಿಗೂ ಹೇಳಿ ಬರೆಯಿಸದೆ, ತಾವೇ ಕೂತು ಬರೆಯುವ ದೊರೆಸ್ವಾಮಿಯವರ ಹರೆಯದ ದಿನಗಳ ದಿಟ್ಟ ಪತ್ರಿಕೋದ್ಯಮ ಹಾಗೂ ಅವರಲ್ಲಿ ಇವತ್ತಿಗೂ ಉಳಿದಿರುವ ನೇರ, ನಿರ್ಭೀತ ಹಾಗೂ ಸತ್ಯನಿಷ್ಠ ಬರವಣಿಗೆಗೆ ಈ ಪುಸ್ತಕ ಸಾಕ್ಷಿಯಂತಿದೆ. ತಾರುಣ್ಯದಲ್ಲಿ ಹಾಗೂ ಆನಂತರ ದೊರೆಸ್ವಾಮಿಯವರ ವ್ಯಕ್ತಿತ್ವವನ್ನು ರೂಪಿಸಿದ ಪತ್ರಿಕೋದ್ಯಮ ಹಾಗೂ ಪುಸ್ತಕ ಪ್ರಕಾಶನ ಎರಡಕ್ಕೂ ಅವರ ಬದುಕಿನಲ್ಲಿ ಮುಖ್ಯ ಸ್ಥಾನವಿದೆ. ದೊರೆಸ್ವಾಮಿಯವರ ಜೀವನದ ಮುಖ್ಯ ವಿವರಗಳನ್ನು ಬಿ. ಆರ್. ರಮೇಶ್ ಬರೆದ "ಗಾಳಿಗೆ ಸಿಕ್ಕ ತರಗೆಲೆ' ಎಂಬ ಪುಸ್ತಕದಿಂದ ಆಯ್ದುಕೊಂಡಿರುವೆ. ಕನಕಪುರದ ಬಳಿಯ ಹಾರೋಹಳ್ಳಿಯಲ್ಲಿ ಹುಟ್ಟಿ, ನಂತರ ಬೆಂಗಳೂರು ಸೇರಿ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿದ ದೊರೆಸ್ವಾಮಿ ನಂದಿಬೆಟ್ಟದಲ್ಲಿ ಗಾಂಧೀಜಿಯವರನ್ನು ಮೊದಲ ಬಾರಿಗೆ ಕಂಡು ಪುಳಕಿತರಾದರು. ಅದಕ್ಕೂ ಮುನ್ನ, ದೊರೆಸ್ವಾಮಿ ಐದನೆಯ ಕ್ಲಾಸಿನಲ್ಲಿದ್ದಾಗಲೇ ಗಾಂಧೀಜಿಯವರ ಆತ್ಮಚರಿತ್ರೆಯ ಸಂಕ್ಷಿಪ್ತ ರೂಪವಾದ "ಮೈ ಅರ್ಲಿ ಲೈಫ್' ಪುಸ್ತಕದ ಪ್ರಭಾವಕ್ಕೊಳಗಾಗಿದ್ದರು. ಯಾವ ಪುಸ್ತಕ ಓದಿದಾಗ ಯಾವ ಸಾಲು ನಮ್ಮಲ್ಲಿ ಉಳಿಯುತ್ತದೆ ಎಂಬುದು ನಿಜಕ್ಕೂ ವಿಸ್ಮಯಕರವಾದುದು. ಗಾಂಧೀಜಿಯವರ ಈ ಪುಸ್ತಕದಲ್ಲಿ "A social worker should hug voluntary poverty" ಸಾಮಾಜಿಕ ಕಾರ್ಯಕರ್ತನೊಬ್ಬ ಸ್ವ ಇಚ್ಛೆಯಿಂದ ಬಡತನವನ್ನು ಅಪ್ಪಿಕೊಳ್ಳಬೇಕು ಎಂಬ ಮಾತು ಬಾಲಕ ದೊರೆಸ್ವಾಮಿಯವರ ಮನಸ್ಸಿನಲ್ಲಿ ಆಳವಾಗಿ ಉಳಿದುಬಿಟ್ಟಿತು. ಹುಡುಗನಾಗಿದ್ದಾಗ ಅದರ ಅರ್ಥ ಸರಿಯಾಗಿ ಆಗಿರಲಿಲ್ಲ. ಸಾರ್ವಜನಿಕ ಜೀವನಕ್ಕೆ ಬಂದಾಗ ಅದು ಸರಿಯಾಗಿ ಅರ್ಥವಾಯಿತು ಎಂದು ನಕ್ಕರು ದೊರೆಸ್ವಾಮಿ. ಆ ನಗೆಯ ಹಿಂದೆ ಅವರು ಸಾರ್ವಜನಿಕ ಜೀವನದಲ್ಲಿ ಪಟ್ಟ ಹಲವು ಬಗೆಯ ಕಷ್ಟಗಳ ಚಿತ್ರಗಳು ಮೆಲ್ಲಗೆ ಹಾದು ಹೋಗಿರಬಹುದೇನೋ ಎನ್ನಿಸಿತು. ಸ್ವಾತಂತ್ರ್ಯ ಚಳುವಳಿಯಿಂದ ಹುಟ್ಟಿದ ಆದರ್ಶಗಳಿಂದ ರೂಪುಗೊಂಡಿದ್ದ ತರುಣ ದೊರೆಸ್ವಾಮಿ ಅಂದು ಪತ್ರಿಕೋದ್ಯಮಕ್ಕಿಳಿದದ್ದು ಸಹಜವಾಗಿತ್ತು. ಆ ಕಾಲದಲ್ಲಿ ಪೌರವಾಣಿ ಪತ್ರಿಕೆಯನ್ನು ನಡೆಸುತ್ತಿದ್ದ ಗೆಳೆಯ ಭದ್ರಣ್ಣನವರು ಪತ್ರಿಕೆ ನಡೆಸುವ ಹೊಣೆಯನ್ನು ದೊರೆಸ್ವಾಮಿಯವರಿಗೆ ಬಿಟ್ಟು ತೀರಿಕೊಂಡರು.
ದೊರೆಸ್ವಾಮಿಯವರು ಮಿತ್ರರೊಬ್ಬರ ಮನೆಯಲ್ಲಿ ಊಟ ಮಾಡಿ, ದಿನವಿಡೀ ಪೌರವಾಣಿ ಪತ್ರಿಕೆಯ ಆಫೀಸಿನಲ್ಲಿ ಕೆಲಸ ಮಾಡಿ, ರಾತ್ರಿ ಅಲ್ಲೇ ಮಲಗುತ್ತಿದ್ದರು. ಪತ್ರಿಕೆ ವಹಿಸಿಕೊಂಡ ದೊರೆಸ್ವಾಮಿಯವರು ಆಗ ಮೈಸೂರು ರಾಜ್ಯದಲ್ಲಿ ಸ್ವಾತಂತ್ರ್ಯ ಘೋಷಣೆಗೆ ಅಡ್ಡಿಯಾಗಿದ್ದ ಆರ್ಕಾಟ್ ರಾಮಸ್ವಾಮಿ ನೇತೃತ್ವದ ಮಂತ್ರಿಮಂಡಲದ ಸರ್ಕಾರವನ್ನು ವಜಾಗೊಳಿಸಿ ಜವಾಬ್ದಾರಿ ಸರ್ಕಾರವನ್ನು ಸ್ಥಾಪಿಸಬೇಕು ಎಂದು ಒತ್ತಾಯಿಸುವ ತೀಕ್ಷ್ಣ ಲೇಖನಗಳನ್ನು ಪ್ರಕಟಿಸಲಾರಂಭಿಸಿದರು. ಆರ್ಕಾಟ್ ರಾಮಸ್ವಾಮಿ ಸರ್ಕಾರದ ವಿರುದ್ಧ 8 ದಿನಗಳ ಕಾಲ ಲೇಖಕ ತಿ. ತಾ. ಶರ್ಮರ ಹರಿತವಾದ ಬರಹಗಳನ್ನು ಪೌರವಾಣಿ ಪ್ರಕಟಿಸತೊಡಗಿತು. ಈ ವಿಮರ್ಶೆಗೆ ಬೆಚ್ಚಿದ ರಾಮಸ್ವಾಮಿ ಸರ್ಕಾರ ಈ ಪತ್ರಿಕೆಯ ಲೇಖನಗಳನ್ನು ಮೊದಲು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ತೋರಿಸಿ, ಅವರ ಒಪ್ಪಿಗೆ ಪಡೆದು ಪ್ರಕಟಿಸಬೇಕೆಂಬ ನಿರ್ಬಂಧ ಹೇರಿತು. ಅದಕ್ಕೆಲ್ಲ ಜಗ್ಗದ ದೊರೆಸ್ವಾಮಿ ತಿ. ತಾ. ಶರ್ಮರ ಉಳಿದ 2 ಲೇಖನಗಳನ್ನೂ ಪ್ರಕಟಿಸಿದರು. ನಂತರ ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರರ ನೇತೃತ್ವದ ಸರ್ಕಾರದ ಈ ನಿರಂಕುಶ ನೀತಿಯನ್ನು ಪ್ರತಿಭಟಿಸುವ ಸಲುವಾಗಿ ನಾಳೆಯಿಂದ ನಮ್ಮ ಪತ್ರಿಕೆಯನ್ನು ಹೊರತರಬಾರದೆಂದು ನಿರ್ಧರಿಸಿದ್ದೇವೆ ಎಂದು ಘೋಷಿಸಿದರು. ಆರ್ಕಾಟ್ ರಾಮಸ್ವಾಮಿ ಸರ್ಕಾರ ಪೌರವಾಣಿ ಪತ್ರಿಕೆಯನ್ನು ಮುಟ್ಟುಗೋಲು. ಆದರೆ ದೊರೆಸ್ವಾಮಿ ಅಷ್ಟು ಸುಲಭವಾಗಿ ಹೋರಾಟವನ್ನು ಬಿಟ್ಟುಕೊಡುವ ಅಳ್ಳೆದೆಯ ತರುಣನಾಗಿರಲಿಲ್ಲ. ಆರ್ಕಾಟ್ ಸರ್ಕಾರದ ವಿರುದ್ಧ ಶಾಂತಿಯುತ ಸತ್ಯಾಗ್ರಹಕ್ಕೆ ಮೈಸೂರು ಪ್ರಾಂತ್ಯದ ಜನರನ್ನು ಅಣಿಗೊಳಿಸಲು ಪತ್ರಿಕೆ ಇರಲೇಬೇಕೆಂಬುದನ್ನು ಮನಗಂಡ ದೊರೆಸ್ವಾಮಿ ಆಗ ಮದ್ರಾಸು ಪ್ರಾಂತ್ಯದಲ್ಲಿದ್ದ ಹಿಂದೂಪುರಕ್ಕೆ ಹೋದರು. ಅಲ್ಲಿಂದ ಪೌರವಾಣಿ ಪತ್ರಿಕೆಯನ್ನು ಹೊರತಂದರು. ಆಗಲೂ ಆರ್ಕಾಟ್ ರಾಮಸ್ವಾಮಿ ಸರ್ಕಾರ ತರಲೆ ಮಾಡಿದರೆ ಅದಕ್ಕೂ ಟಾಂಗ್ ಕೊಡಲು ಪೌರವಾಣಿ ಯ ಜೊತೆಗೆ ಪೌರವೀರ, ಪೌರ ಮಾತಾಂಡ, ಪೌರದೂತ, ಪೌರಭಾಸ್ಕರ ಹೀಗೆ ಒಟ್ಟು 5 ಪತ್ರಿಕೆಗಳ ಸಂಪಾದಕರಾಗಿ ದೊರೆಸ್ವಾಮಿ ನೋಂದಾಯಿಸಿಕೊಂಡರು. ಮುಂದೆ ಪೌರವಾಣಿ ಪತ್ರಿಕೆ ಮೈಸೂರು ಸಂಸ್ಥಾನದೊಳಗೆ ಬರಬಾರದೆಂದು ಮೈಸೂರು ಸರ್ಕಾರ ಆದೇಶ ಹೊರಡಿಸಿತು. ತಕ್ಷಣ ಅದೇ ಪತ್ರಿಕೆ ಪೌರವೀರ ಆಗಿ ಹೊರಬಂತು. ಕೊನೆಗೂ ಜನತೆಯ ಹೋರಾಟದ ಫಲವಾಗಿ 1947ರ ಅಕ್ಟೋಬರ್ 24ರಂದು ಕೆ. ಸಿ. ರೆಡ್ಡಿಯವರ ನಾಯಕತ್ವದಲ್ಲಿ ಮೈಸೂರಿನಲ್ಲಿ ಜವಾಬ್ದಾರಿ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಆಗ ಪೌರವಾಣಿ ಪತ್ರಿಕೆಯ ಜೊತೆ ದೊರೆಸ್ವಾಮಿ ಮತ್ತೆ ಬೆಂಗಳೂರಿಗೆ ಬಂದರು. ಗಾಂಧೀಜಿಯವರ ಕಾಲದ ಸ್ವಾರ್ಥವಿಲ್ಲದ ಸಮಾಜಮುಖಿ ರಾಜಕಾರಣದಲ್ಲಿ ತಯಾರಾದ ದೊರೆಸ್ವಾಮಿ ಮುಂದೆ ಅಧಿಕಾರ ರಾಜಕಾರಣಕ್ಕಿಂತ ಗಾಂಧೀಜಿಯವರು ರೂಪಿಸುತ್ತಿದ್ದ ರಚನಾತ್ಮಕ ಕಾರ್ಯಗಳ ಹಾದಿಯಲ್ಲೇ ಮುಂದುವರಿದರು. ಸ್ವತಂತ್ರವಾಗಿ ಬದುಕಲು ಬಯಸಿದ್ದ ದೊರೆಸ್ವಾಮಿ ಪತ್ರಿಕಾ ಬರವಣಿಗೆ ಮಾಡಿ, ಪುಸ್ತಕಗಳನ್ನು ಪ್ರಕಟಿಸಿ ಮಾರಾಟ ಮಾಡಿ.
ತಮ್ಮ ಪುಟ್ಟ ಸಂಸಾರವನ್ನು ಪೊರೆದರು. ಅದರಲ್ಲಿ 30 ರೂಪಾಯಿ ಬಂದರೆ ಹಿಟ್ಟು, ಸೊಪ್ಪು, 300 ರೂಪಾಯಿ ಬಂದರೆ ಒಳ್ಳೆಯ ಊಟ. ಹೀಗೇ ನಡೆಯಿತು ಜೀವನ ಎಂದು ಆ ಕಾಲವನ್ನು ನೆನೆಯುತ್ತಾ ಮಗುವಿನಂತೆ ನಕ್ಕರು ದೊರೆಸ್ವಾಮಿ. ಆ ನಗು ಮಗುತನ ಹಿರಿತನಗಳೆರಡೂ ಬೆರೆತು ಮಾಗಿದ ಅನನ್ಯ ವ್ಯಕ್ತಿತ್ವದ ಪ್ರತಿಬಿಂಬದಂತಿತ್ತು. ಸ್ವಾತಂತ್ರ್ಯಾನಂತರದಲ್ಲಿ ನಡೆದ ಕರ್ನಾಟಕ ಏಕೀಕರಣ ಚಳುವಳಿಯ ಸಂದರ್ಭದಲ್ಲಿ ಏಕೀಕರಣ ಬೇಡಿಕೆ ಕುರಿತಂತೆ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಲು ದೆಹಲಿಗೆ ಹೋದ ರಾಜ್ಯದ ನಿಯೋಗದಲ್ಲಿ ದೊರೆಸ್ವಾಮಿಯವರೂ ಇದ್ದರು. ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್, ಪ್ರಧಾನಿ ನೆಹರೂ ಅವರನ್ನು ಭೇಟಿ ಮಾಡಿದ ನಿಯೋಗ, ಗೃಹಮಂತ್ರಿ ಸರ್ದಾರ್ ಪಟೇಲರನ್ನೂ ಭೇಟಿ ಮಾಡಿ ಕರ್ನಾಟಕದ ಏಕೀಕರಣದ ಬೇಡಿಕೆ ಇಟ್ಟಿತು. ಹಾಗಾದರೆ ಮೊದಲು ನಿಮ್ಮ ಮೈಸೂರು ಮಹಾರಾಜರನ್ನು ಕೆಳಗಿಳಿಸಿ ಎಂದರು ಪಟೇಲರು. ಇದನ್ನು ತಮ್ಮ ಸಂದೇಶವೆಂದು ಒಯ್ಯಬಹುದೇ? ಎಂದು ದೊರೆಸ್ವಾಮಿ ಕೇಳಿದರು. ಪಟೇಲರು ಹೂಂ ಎಂದರು. ನಿಯೋಗ ಬೆಂಗಳೂರಿಗೆ ಬಂದ ಮೇಲೆ ದೊರೆಸ್ವಾಮಿಯವರು, ಕರ್ನಾಟಕದ ಏಕೀಕರಣವನ್ನು ಸುಗಮಗೊಳಿಸಲು ಶ್ರೀಮನ್ಮಹಾರಾಜರು ಉದಾರ ಮನಸ್ಸಿನಿಂದ ತಮ್ಮ ಸಿಂಹಾಸನವನ್ನು ತೆರವು ಮಾಡಿಕೊಡಬೇಕು ಎಂದು ಕೊಂಚ ಹುಸಿ ಗಾಂಭೀರ್ಯದಿಂದಲೇ ಮನವಿ ಮಾಡಿದರು. ಆಗ ಪಂಡಿತ್ ಶಿವಮೂರ್ತಿಶಾಸ್ತ್ರಿಗಳು ದೊರೆಸ್ವಾಮಿಯವರನ್ನು ಕಟುವಾಗಿ ಟೀಕಿಸಿದಾಗ, ದೊರೆಸ್ವಾಮಿ ದಿಟ್ಟವಾಗಿ ಉತ್ತರ ಕೊಟ್ಟರು: ಸರ್ದಾರ್ ಪಟೇಲರು ನಿಮ್ಮ ಮಹಾರಾಜರನ್ನು ಕೆಳಗಿಳಿಸಿ ಎಂದು ಹೇಳಿದ್ದಾರೆ. ಆದರೆ ನಾವು ಪ್ರಥಮ ಹೆಜ್ಜೆಯಾಗಿ ಸಿಂಹಾಸನವನ್ನು ತೆರವು ಮಾಡಿಕೊಡಿ ಎಂಬ ಪ್ರಾರ್ಥನೆಯನ್ನು ಗೌರವಪೂರ್ವಕವಾಗಿ ಮಹಾರಾಜರಲ್ಲಿ ಸಲ್ಲಿಸುತ್ತಿದ್ದೇವೆ. ಅವರು ಸಿಂಹಾಸನ ತೆರವು ಮಾಡದಿದ್ದರೆ ಪ್ರಜೆಗಳೇ ಮಹಾರಾಜರನ್ನು ರಾಜಗದ್ದುಗೆಯಿಂದ ಇಳಿಸಬೇಕಾಗುವುದು. ವ್ಯಕ್ತಿ ಯಾರೇ ಆಗಿರಲಿ, ಅವರು ಯಾವ ಸ್ಥಾನದಲ್ಲೇ ಇರಲಿ, ಹೀಗೆ ನೇರವಾಗಿ ಸತ್ಯ ನುಡಿಯಬಲ್ಲ ದಿಟ್ಟತನ ದೊರೆಸ್ವಾಮಿಯವರಿಗೆ ಸ್ವಾತಂತ್ರ್ಯ ಚಳುವಳಿ ಕಲಿಸಿದ ನಿರ್ಭಯತೆಯಿಂದ ಬಂದಿತ್ತು. ಈ ಸತ್ಯನಿಷ್ಠುರ ಗುಣ ಇವತ್ತಿಗೂ ಅವರ ವ್ಯಕ್ತಿತ್ವದ ಭಾಗವಾಗಿಯೇ ಉಳಿದಿದೆ. ದೇಶದ ಯಾವುದೇ ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿಗಳನ್ನು ಸಕಾರಣವಾಗಿ ಟೀಕಿಸಬಲ್ಲ ಸಂವಿಧಾನದತ್ತ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಇವತ್ತಿಗೂ ದೊರೆಸ್ವಾಮಿಯವರು ಹಾಗೇ ಉಳಿಸಿಕೊಂಡಿದ್ದಾರೆ. ಹಿಂದೊಮ್ಮೆ ಕೆಂಗಲ್ ಹನುಮಂತಯ್ಯನವರು ಅಂದಿನ ಮೈಸೂರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಕಾಲದಲ್ಲಿ ದೊರೆಸ್ವಾಮಿಯವರಿಗೆ ವಿಧಾನಪರಿಷತ್ ಸದಸ್ಯರಾಗುವ ಅವಕಾಶ ಬಂತು. ಆಗ ದೊರೆಸ್ವಾಮಿಯವರಿಗೆ ಕೆಂಗಲ್ ಹನುಮಂತಯ್ಯನವರು ಒಂದು ಷರತ್ತು ಹಾಕಿದರು. ನಿಮ್ಮನ್ನು MLC. ಮಾಡುತ್ತೇನೆ. ನೀವು ನನಗೆ ಲಾಯಲ್ ಆಗಿರಬೇಕು. ಲಾಯಲ್, ನಿಷ್ಠ, ಆಗಿರುವುದು ಎಂದರೇನು? ಎಂದರು ದೊರೆಸ್ವಾಮಿ. ಕೆಂಗಲ್ ಹನುಮಂತಯ್ಯನವರು ಹೇಳಿದರು: ಅಂದರೆ, ನಾನು ತಪ್ಪು ಮಾಡಲಿ, ಸರಿ ಮಾಡಲಿ, ನೀವು ನನ್ನನ್ನು ಬೆಂಬಲಿಸಬೇಕು.
ಅದಕ್ಕೆ ದೊರೆಸ್ವಾಮಿಯವರ ಉತ್ತರ, ನೀವು ತಪ್ಪು ಮಾಡಿದಾಗ ಬಹಿರಂಗವಾಗಿ ಅಲ್ಲದಿದ್ದರೂ ನಿಮ್ಮ ಕಿವಿಯಲ್ಲಾದರೂ ನಿಮ್ಮ ನಡವಳಿಕೆ ಸರಿಯಿಲ್ಲವೆಂದು ಹೇಳಬೇಕಲ್ಲವೇ? ದೊರೆಸ್ವಾಮಿಯವರ ಮಾತಿಗೆ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರು ಒಪ್ಪಲಿಲ್ಲ. ದೊರೆಸ್ವಾಮಿಯವರು ಬಗ್ಗಲಿಲ್ಲ. ದೊರೆಸ್ವಾಮಿ ವಿಧಾನ ಪರಿಷತ್ ಸದಸ್ಯರೂ ಆಗಲಿಲ್ಲ. ಅಂದರೆ, ದೊರೆಸ್ವಾಮಿಯವರಿಗೆ ವಿಧಾನ ಪರಿಷತ್ ಸ್ಥಾನಕ್ಕಿಂತ ತಮ್ಮ ವಿಮರ್ಶಾ ಸ್ವಾತಂತ್ರ್ಯವೇ ಹೆಚ್ಚು ಮೌಲ್ಯಯುತವಾದುದಾಗಿತ್ತು. ಇದು ದೊರೆಸ್ವಾಮಿಯವರ ಖಡಕ್ ವ್ಯಕ್ತಿತ್ವ. 1975ರ ತನಕ ಕಾಂಗ್ರೆಸ್ ಪಕ್ಷದಲ್ಲಿದ್ದ ಅವರು ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಜೈಲಿನಲ್ಲಿದ್ದರು. ಸ್ವಾತಂತ್ರ್ಯ ಚಳುವಳಿಯ ಕಾಲದಲ್ಲೂ, ಸ್ವಾತಂತ್ರ್ಯೋತ್ತರದಲ್ಲೂ ಸೆರೆಮನೆವಾಸ ಅನುಭವಿಸಿರುವ ದೊರೆಸ್ವಾಮಿಯವರು ಹರಿಹರದಲ್ಲಿ ನೀಲಗಿರಿ ಬೆಳೆಸಿ ನೆಲವನ್ನು ಬಂಜರು ಮಾಡಿದ್ದ ಬಿರ್ಲಾ ಪಾಲಿಫೈಬರ್ಸ್ ಕಂಪನಿ ವಿರುದ್ಧ ಹೋರಾಡಿದ್ದಾರೆ. ಕರ್ನಾಟಕದಲ್ಲಿ ನಡೆದ ಗಣಿಲೂಟಿಯ ವಿರುದ್ಧ, ನೈಸ್ ಕಾರಿಡಾರ್ ರಸ್ತೆಯ ವಿರುದ್ಧ ಹೋರಾಡಿದ್ದಾರೆ. ರೈತ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದಾರೆ. ರೈತ ಶಿಬಿರಗಳಲ್ಲಿ ಪಾಠ ಹೇಳಿದ್ದಾರೆ. ದಲಿತರ ದೇವಾಲಯ ಪ್ರವೇಶದ ಹಕ್ಕಿಗಾಗಿ ದಲಿತರ ಪರ ನಿಂತಿದ್ದಾರೆ. ಕೋಮುಬೆಂಕಿ ಹಬ್ಬಿದ ಊರುಗಳಲ್ಲಿ ಶಾಂತಿ ನೆಲೆಸುವಂತೆ ಮಾಡಲು ದುಡಿದಿದ್ದಾರೆ. ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಸಾಮರಸ್ಯಕ್ಕಾಗಿ ಪಾದಯಾತ್ರೆ ಮಾಡಿದ್ದಾರೆ. ದೊರೆಸ್ವಾಮಿಯವರ ಜನಪರ ರಾಜಕಾರಣ ಹಾಗೂ ಹೋರಾಟದ ತುಡಿತಗಳು ಅವರ 99ನೆಯ ವಯಸ್ಸಿನಲ್ಲೂ ಹಾಗೇ ಇವೆ. ಸರ್ವೋದಯದ ಭೂದಾನ ಚಳುವಳಿಯ ಕಾಲದಲ್ಲಿ ಜನರಿಂದ ನಡೆದ ಭೂದಾನದಲ್ಲಿ ಪಾಲ್ಗೊಂಡಿದ್ದೆ. ಈಗ ಕರ್ನಾಟಕ ಸರ್ಕಾರದಿಂದ ಭೂಹೀನರಿಗೆ ಭೂದಾನ ನಡೆಯಬೇಕೆಂದು ನಾವೆಲ್ಲ ಒತ್ತಾಯಿಸುತ್ತಿದ್ದೇವೆ ಎಂದರು ದೊರೆಸ್ವಾಮಿ. ದೊರೆಸ್ವಾಮಿಯವರ 99ನೆಯ ಹುಟ್ಟುಹಬ್ಬದ ಬೆಳಗ್ಗೆ ನಾವು ಅವರನ್ನು ಭೇಟಿ ಮಾಡಿದಾಗ, ಅವರು ಸರ್ಕಾರಿ ಜಮೀನನ್ನು ಭೂಮಿಯಿಲ್ಲದ ಬಡವರಿಗೆ ಹಂಚಬೇಕೆಂದು ಒತ್ತಾಯಿಸಲು ರಾಜ್ಯದ ಮುಖ್ಯಮಂತ್ರಿಯವರನ್ನು ಭೇಟಿಯಾಗಬೇಕಿತ್ತು. ದೊರೆಸ್ವಾಮಿ ಭೂಹಂಚಿಕೆಯ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಲು ಹೊರಡುವ ಗಡಿಬಿಡಿಯಲ್ಲಿದ್ದರು. ಮಾತಿನ ನಡುನಡುವೆ ಬರುತ್ತಲೇ ಇದ್ದ ಲ್ಯಾಂಡ್ಲೈನ್ ಫೋನನ್ನು ತಾವೇ ರಿಸೀವ್ ಮಾಡುತ್ತಿದ್ದ ದೊರೆಸ್ವಾಮಿ ಫೋನ್ ಮಾಡಿದವರನ್ನು ಗುರುತಿಸಿ ಮಾತಾಡುತ್ತಿದ್ದರು. ಹುಟ್ಟುಹಬ್ಬದ ಶುಭಾಶಯ ಕೋರಲು ಮನೆಗೆ ಬಂದ ಎಲ್ಲರಿಗೂ ಒಂದು ಕಣೋಟದ, ಮುಗುಳ್ನಗೆಯ, ಒಂದೇ ಮಾತಿನ ಆತ್ಮೀಯತೆಯನ್ನಾದರೂ ತೋರುತ್ತಿದ್ದರು. ಇನ್ನು ಒಂದು ವರ್ಷದಲ್ಲಿ 100 ತಲುಪಲಿದ್ದ ದೊರೆಸ್ವಾಮಿಯವರ ನೆನಪು ಕೈಕೊಟ್ಟಿದ್ದಾಗಲಿ, ಅವರ ಚಿಂತನೆಯಲ್ಲಿ ಗೊಂದಲಗಳಾಗಲಿ ಎಲ್ಲೂ ಕಾಣಲಿಲ್ಲ. ಒಟ್ಟು 4 ಗಂಟೆ ಮಾತ್ರ ನಿದ್ರಿಸುವ ದೊರೆಸ್ವಾಮಿಯವರ ಬಿಡುವಿಲ್ಲದ ಸಮಾಜದ ಕೆಲಸ, ಚಿಂತನೆ, ಬರವಣಿಗೆ, ಜನರ ಬಗೆಗಿನ ನಿಜವಾದ ಪ್ರೀತಿ, ಕಾಳಜಿಗಳು ಅವರನ್ನು ಲವಲವಿಕೆಯಲ್ಲಿ, ಆರೋಗ್ಯದಲ್ಲಿ ಇಟ್ಟಂತಿತ್ತು. ನಮ್ಮ ಮನೆಯ ಬಾಗಿಲು ಸದಾ ತೆರೆದೇ ಇರುತ್ತದೆ ಎಂದ ದೊರೆಸ್ವಾಮಿ, ಒಂದು ವಿಷಯದಲ್ಲಿ ನಾನು ಭಾಗ್ಯಶಾಲಿ, ನನಗೆ ಯಾರ ಭಯವೂ ಇಲ್ಲ. ನಾನು ಎಲ್ಲರನ್ನೂ ಟೀಕಿಸುತ್ತೇನೆ. ಆದರೆ ಯಾರನ್ನೂ ಶತ್ರುವಾಗಿ ಕಾಣುವುದಿಲ್ಲ ಎಂದು ನಕ್ಕರು. ಆ ನಗೆಯ ಮುಗ್ಧತೆ ಹಾಗೂ ನಿರಾಳತೆ ನನ್ನೊಳಗೆ ಬಹುಕಾಲ ಉಳಿದಿರಬಲ್ಲದು ಎನ್ನಿಸಿತು. ಈ ಲೇಖನವನ್ನು ಮರುಬರವಣಿಗೆ ಮಾಡಿ ಮತ್ತೆ 2020ರಲ್ಲಿ ಮುದ್ರಣಕ್ಕೆ ಆಣಿ ಮಾಡುವ ಕಾಲದಲ್ಲಿ ದೊರೆಸ್ವಾಮಿಚುವರ ಆ ನಿರಾಳ ನಗೆ ಮತ್ತೆ ಕಣ್ಣೆದುರು ಬಂತು. ಈ ವರ್ಷ ದೊರೆಸ್ವಾಮಿಚುವರಿಗೆ 103 ವರ್ಷ ತುಂಬಿತು. ಈಗಲೂ ದೊರೆಸ್ವಾಮಿ ಪತ್ರಿಕೆಗಳಿಗೆ ತಮ್ಮ ಕೈಬರಹದಲ್ಲೇ ಬರೆದ ಲೇಖನಗಳನ್ನು ಕಳಿಸುತ್ತಾರೆ. ಅನ್ಯಾಯ ಕಂಡರೆ ಅಷ್ಟೇ ತೀವ್ರವಾಗಿ ಪ್ರತಿಕ್ರಿಯಿಸುತ್ತಾರೆ. ತಮಗೆ ಬಂದ ಲ್ಯಾಂಡ್ ಲೈನ್ ಟೆಲಿಫೋನ್ ಕರೆಗಳಿಗೆ ತಾವೇ ಉತ್ತರಿಸುತ್ತಾರೆ. ಮನೆಗೆ ಬಂದವರಿಗೆ ಪುಟ್ಟ ಡಬ್ಬಿಯಿಚಿದ ಒಚಿದೆಲ್ಲ ಒಚಿದು ಸಿಹಿ ಕೊಟ್ಟು ಮುಗುಳ್ನಗುತ್ತಾರೆ. ಕನ್ನಡ ನಾಡಿನ ಅನನ್ಯ ಸಿರಿಯಂತಿರುವ ಈ ಹಿರಿಯ ಚೇತನವನ್ನು ಅಸಹ್ಯವಾಗಿ ನಿಂದಿಸಿ, ನೋಯಿಸಿ ಕುಬ್ಬರಾದ ಹೀನ ಮನಸ್ಸಿನವರು ನಮ್ಮ ನಡುವೆ ಇದ್ದಾರೆ. ಆದರೆ ಗಾಂಧೀ ಚಿಂತನೆಯ ಸ್ಪರ್ಶದಿಂದ ಚೈತನ್ಯ ಪಡೆದು, ಆ ಅಪೂರ್ವ ಚೈತನ್ಯವನ್ನು ತಮ್ಮ 103ನೆಯ ವಯಸ್ಸಿನಲ್ಲೂ ಇನ್ನೂ ಸ್ಪಷ್ಟವಾಗಿ ಉಳಿಸಿಕೊಂಡಿರುವ, ಗಾಂಧೀಚೈತನ್ಯವನ್ನು ಇಂದಿಗೂ ಸುತ್ತಮುತ್ತ ಹಬ್ಬಿಸುತ್ತಿರುವ, ಎಳೆಚರ ಜೊತೆ ಬೆರೆತು ನಾಡು ಕಟ್ಟುವ ಉತ್ಸಾಹ ತುಂಬುವ ಈ ಚಿತ್ತ ಧೀಮಂತ ವ್ಯಕ್ತಿತ್ವ ಕನ್ನಡನಾಡಿನ ಹಾಗೂ ಭಾರತದ ಹೆಮ್ಮೆ ಎಂಬ ಸತ್ಯವನ್ನು ಕರ್ನಾಟಕದ ಎಲ್ಲ ಪ್ರಜ್ಞಾವಚಿತರು ಒಪ್ಪುವುದರಲ್ಲಿ ಅನುಮಾನವಿಲ್ಲ.